ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ರಾಜಕೀಯ ಬೆಳವಣಿಗೆಗಳಂತೂ ಆಗ್ತಾ ಇದೆ. ಪ್ರಮುಖವಾಗಿ ನಾವು congress ನ ವಿಚಾರಕ್ಕೆ ಬರೋದಾದ್ರೆ ಡಿನ್ನರ್ ಅನ್ನೋ ಮೀಟಿಂಗ್ ಹೆಸರಿನಲ್ಲಿ ಸಿಕ್ಕಾಪಟ್ಟೆ ಚಟುವಟಿಕೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಹಾಗಿದ್ರೆ ರಾಜ್ಯ congress ನಲ್ಲಿ ಏನಾದರೂ ಬದಲಾವಣೆ ಆಗತ್ತಾ? ಸಿಎಂ ಬದಲಾಗ್ತಾರಾ? DCM ಬದಲಾಗ್ತಾರಾ? kpcc ಅಧ್ಯಕ್ಷರು ಬದಲಾಗ್ತಾರಾ? ಸಂಪುಟ ರಚನೆ ವಿಸ್ತರಣೆ, ಯಾರು ಹೊರಗೆ ಹೋಗ್ತಾರೆ, ಯಾರು ಒಳಗೆ ಬರ್ತಾರೆ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ತುಂಬಾ ಬೆಳವಣಿಗೆ ಆಗ್ತಾ ಇರೋದ್ರಿಂದ ಒಂದಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಕನ್ನಡಪ್ರಭದ ಮೊದಲ ಹೆಡ್ಲೈನ್ಸ್ ಕೂಡ ಇದೇ ಆಗಿದೆ. ಏನಿದೆ ನೋಡೋಣ. ಮಂತ್ರಿಗಳಿಂದ ಸರಣಿ ಔತಣ, ಕೈಬಣ ರಾಜಕಾರಣ ಉಲ್ಬಣ. ಜಾರಕಿಹೊಳಿ ಬೆನ್ನಲ್ಲೇ ದಲಿತ ಸಚಿವರು ಶಾಸಕರ ಡಿನ್ನರ್ಗೆ ಸಜ್ಜಾಗಿದ್ದಂತ ಡಾಕ್ಟರ್ ಪರಂ ಡಿಸಿಎಂ ಡಿಕೆಶಿಯಿಂದ ಪ್ರಬಲ ವಿರೋಧ ವ್ಯಕ್ತವಾಗಿತ್ತು. ಹೈಕಮಾಂಡ್ ನಾಯಕರಿಗೆ ದೂರು ನೀಡಲಾಗಿತ್ತು. ಗೃಹ ಮಂತ್ರಿಗೆ ಕರೆ ಮಾಡಿ ಔತಣಕೂಟ ಸಭೆಗೆ ಬ್ರೇಕ್ ಹಾಕಿದ ಸುರ್ಜೇವಾಲಾ. ಹೈಕಮಾಂಡ್ ಈ ಹಿಂದೆನೆ ವಾರ್ನಿಂಗ್ ಅನ್ನ ಮಾಡಿದ್ರು ಕೂಡ ಈ ತರ ಎಲ್ಲ ಸುಮ್ಮನೆ ಸೇರೋದು, ಮಾತುಕತೆ ನಡೆಸೋದು, ಊಟಕ್ಕೆ, ತಿಂಡಿಗೆ, ಕಾಫಿಗೆ, ಜ್ಯೂಸಿಗೆ ಏನ್ ಬೇಡ ಅಂತ ಹೇಳಿದ್ರು ಕೂಡ ಆ ಮಾತನ್ನ ಧಿಕ್ಕರಿಸಿ ಕೂಡ ಮೀಟಿಂಗ್ ಮಾಡಲಾಗಿತ್ತು, ಮತ್ತೆ ಮೀಟಿಂಗ್ ಅನ್ನ ಇಡ್ಲಾಗಿತ್ತು. ಸೊ ಇದೀಗ ಸುರ್ಜೇವಾಲಾ ಹೇಳಿರುವಂತ ಹಿನ್ನೆಲೆಯಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಏನೆಲ್ಲ ಬೆಳವಣಿಗೆ ಆಗಿತ್ತು? ಬೂದಿ ಮುಚ್ಚಿದ ಕೆಂಡದಂತಿದ್ದಂತ congress ಬಣ ರಾಜಕಾರಣ ಸತತವಾಗಿ ಆಯೋಜನೆಗೊಳ್ಳುತ್ತಿರುವಂತಹ ಔತಣಕೂಟ ರಾಜಕಾರಣದ ನೆಪದಲ್ಲಿ ಉಲ್ಬಣಗೊಂಡಿದೆ. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಔತಣಕೂಟದ ಬೆನ್ನಲ್ಲೇ ಗೃಹ ಸಚಿವ ಡಾಕ್ಟರ್ g parameshwar ಅವರು ಏರ್ಪಡಿಸಿದಂತ ದಲಿತ ಸಚಿವರು ಹಾಗೂ ಶಾಸಕರ ಔತಣಕೂಟಕ್ಕೆ kpcc ಅಧ್ಯಕ್ಷ dk shivakumar ಅವರ ಪ್ರಬಲ ವಿರೋಧದ ಪರಿಣಾಮ ಹೈಕಮಾಂಡ್ ಬ್ರೇಕ್ ಹಾಕುವ ಮೂಲಕ congress ನ ಬಣ ರಾಜಕಾರಣ ಬೀದಿಗೆ ಬಿದ್ದಿದೆ. ಚಿತ್ರದುರ್ಗದ ದಲಿತ ಸಮಾವೇಶ ನಿರ್ಣಯಗಳ ಕುರಿತು ಚರ್ಚೆ ಹಾಗೂ ದಲಿತ ಪರ ನಿಂತಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ ನೀತಿಗೆ ಧನ್ಯವಾದವನ್ನು ಅರ್ಪಿಸೋಕೆ ಸಮಾವೇಶವನ್ನ ನಡೆಸ್ತಾ ಇದ್ದೀವಿ, ಅದನ್ನ ಹೊರತುಪಡಿಸಿ ಇನ್ನೇನಿಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ರು ಅವಕಾಶ ಇಲ್ಲ. ಡಿನ್ನರ್ ರಾಜಕೀಯದಲ್ಲಿ ಏನೇನಾಗಿದೆ? kpcc ಅಧ್ಯಕ್ಷರು ಆಗಿರುವ ಡಿಸಿಎಂ ಡಿಕೆಶಿ ವಿದೇಶಿ ಪ್ರವಾಸದಲ್ಲಿದ್ದಾಗ dinner politics ಸಿಕ್ಕಾಪಟ್ಟೆ ಜೋರಾಗಿ ನಡೆದಿತ್ತು. ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ಸಚಿವರುಗಳು ಡಿನ್ನರ್ನಲ್ಲಿ ಭಾಗಿಯಾಗಿದ್ರು. ಆ ಸಭೆಯ ಕುರಿತು ನಾನಾ ಚರ್ಚೆ ನಡೆದಿತ್ತು. ಡಿಸಿಎಂ ಡಿಕೆಶಿ ಬಣದ ನಾಯಕರಲ್ಲಿ ಅಸಮಾಧಾನ ಕೂಡ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ಗೃಹ ಸಚಿವ ಪರಮೇಶ್ವರ್ ಅವರಿಂದ ದಲಿತ ಸಚಿವ ಶಾಸಕರಿಗೆ ಬುಧವಾರ ಔತಣಕೂಟವನ್ನ ಇಟ್ಕೊಳ್ಳಲಾಗಿತ್ತು, ಆಯೋಜನೆ ಮಾಡಲಾಗಿತ್ತು. ತಮ್ಮ ವಿರೋಧಿ ಬಣ ಪ್ರಬಲವಾಗ್ತಾ ಇದೆ ಅಂತ ಅರಿತಂತ ಡಿಕೆಶಿ ಬಣ ದಿಲ್ಲಿಯಲ್ಲಿ ಡಿಕೆಶಿ ದೂರನ್ನ ಕೊಡ್ತಾರೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ venugopal ಭೇಟಿ ಮಾಡಿ ಚರ್ಚೆಯನ್ನ ನಡೆಸಿದ್ರು dk shivakumar. ಪರಮೇಶ್ವರ್ ಅವರು ಕೂಡ ನಿನ್ನೆ ಒಂದು ಕ್ಲಾರಿಟಿ ಕೊಟ್ಟಿದ್ರು. ನೋಡಿ, ಇದು ಪಾರ್ಟಿ ಅಲ್ಲ, ಡಿನ್ನರ್ ಅಷ್ಟೇನೆ. ಯಾಕಂದ್ರೆ ಈ ಹಿಂದೆ ಚಿತ್ರದುರ್ಗದಲ್ಲಿ ಸಮಾವೇಶ ಆದಂಥ ಸಂದರ್ಭದಲ್ಲಿ ಒಂದಷ್ಟು ನಿರ್ಣಯಗಳನ್ನು ಕೈಗೊಳ್ತೀವಿ ಅಂತ ಹೇಳಿದ್ವಿ, ಅನೌನ್ಸ್ ಮಾಡಿದ್ವಿ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಬೇಕಾಗಿತ್ತು, ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ದಲಿತ ನಾಯಕರುಗಳೆಲ್ಲರೂ ಸೇರ್ಕೊಂಡು ಮಾಡ್ತಿರುವಂಥ ಚರ್ಚೆ. ಇನ್ನುಳಿದ ನಾಯಕರು ಬರಲೇಬಾರ್ದು ಅಂತ ಏನಿಲ್ಲ, ಬಂದರೂ ಬರಬಹುದು ಅಂತ ಹೇಳಿದರು. ಆದರೂ ಕೂಡ ಇದೊಂದಷ್ಟು ಇರ್ಸು ಮುರ್ಸುಗೆ ಕಾರಣವಾಗಿತ್ತು. ಹೋದಲ್ಲಿ ಬಂದಲ್ಲಿ dk shivakumar ಅವ್ರಿಗೆ ಇದೇ ಪ್ರಶ್ನೆ ಆಗಿತ್ತು, ಸರ್ ನೀವು ವಿದೇಶಕ್ಕೆ ಹೋಗ್ತಾ ಇದ್ದ ಹಾಗೇನೆ ಇಲ್ಲಿ ನಿಮ್ಮ ವಿರೋಧಿ ಬಣದವರು ಮೀಟಿಂಗ್ ಮಾಡ್ತಾ ಇದ್ರು, ಏನ್ ಸರ್ ಇದ್ರು ಕತೆ ಅಂತ. dk shivakumar ಅವರ ಬಣದಲ್ಲಿ ಕಾಣಿಸ್ಕೊಳ್ತಾ ಇದ್ದವರಿಗೂ ಅದು ಒಂದಷ್ಟು ಅಸಮಾಧಾನಕ್ಕೆ ಕಾರಣ ಆಗಿತ್ತು. ಈ ಥರ ಎಲ್ಲ ಬಹಿರಂಗವಾಗಿ ಸಭೆ ಮಾಡೋದಾಗಿರ್ಬೋದು, ಚರ್ಚೆ ಮಾಡೋದಾಗಿರ್ಬೋದು, ಅದು ಬಿಜೆಪಿಗೆ ನಾವು ವರದಾನ ಮಾಡಿಕೊಟ್ಟಂಗೆ ಆಗತ್ತೆ, ಹಿಂಗೆಲ್ಲ ಮಾಡೋದು ಸರಿ ಅಲ್ಲ ಅಂತ ಹೇಳಲಾಗಿತ್ತು. ಸೊ ಫೈನಲಿ ಹೈಕಮಾಂಡ್ ನಾಯಕರು ಇದೀಗ ಎಚ್ಚರಿಕೆ ಕೊಟ್ಟಿದ್ದಾರೆ, ಯಾವ ಡಿನ್ನರು ಬೇಡ, ಯಾವ ಮೀಟಿಂಗು ಬೇಡ, ಎಲ್ಲ ನಿಮ್ಮ ನಿಮ್ಮ ಪಾಡಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಗೃಹ ಸಚಿವ ಡಾಕ್ಟರ್ g parameshwar ಅವರು ಔತಣಕೂಟ ಕರೆದಿರುವುದು ನನಗೆ ಗೊತ್ತಿಲ್ಲ, ರದ್ದಾಗಿರೋದು ನಂಗೆ ತಿಳಿದಿಲ್ಲ, ಅವರೊಂದಿಗೆ ಮಾತನಾಡ್ತೇನೆ ಅಂತ ಸಿಎಂ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ನಂಗೆ ಆ ವಿಚಾರಗಳ ಬಗ್ಗೆ ಕ್ಲಾರಿಟಿ ಇಲ್ಲ, ನಂಗೆ ಗೊತ್ತಿಲ್ಲ, ನಾನೀಗ ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಈ ಮುಖಾಂತರವಾಗಿ ಈ ಬಣ ರಾಜಕಾರಣ ಏನು ಉಲ್ಬಣ ಆಗ್ತಾ ಇತ್ತು ಅದಕ್ಕೆ ಪ್ರಾಥಮಿಕವಾಗಿಯೇ ಈಗ ಹೈಕಮಾಂಡ್ ನಾಯಕರು ಬೇಡ, ಇದೆಲ್ಲ ಸರಿ ಇರೋಲ್ಲ ಅಂತ ಹೇಳಿದ್ದಾರೆ.